ಬೆಳಗಾವಿಯಲ್ಲಿ ವಿಧಾನಸಭೆ ಹೆಂಗ್ ನಡಿಬೇಕಂಗಾರೆ? ನೀವು ನಿಮಗೆ ಸೇಫ್ಟಿ ಕೊಡಕ್ಕಾಗಲ್ಲ ಅಂತಂದ್ರೆ, ಒಬ್ಬ ಎಂ ಎಲ್ ಎಗೆ ಸೇಫ್ಟಿ ಕೊಡಕ್ಕಾಗಲ್ಲ ಅಂದ್ರೆ, ಸುಮಾರು ಮುನ್ನೂರು ಜನ ಎಂ ಎಲ್ ಎಗಳಿಗೆ, M L A, M L ಸಿಗಳೆಲ್ಲ ಇರೋದು, ನೀವು ಹೆಂಗ್ ಕೊಡ್ತೀರಾ ಸೇಫ್ಟಿ? ಅಂದ್ರೆ ನಿಮ್ಮ ಕೈಲಿ ಕಾನೂನು ಸುವ್ಯವಸ್ಥೆ ಕಾಪಾಡಕ್ಕಾಗದೇ ಇರುವಂತ ಪರಿಸ್ಥಿತಿಗೆ ಈ ರಾಜ್ಯ ಸರ್ಕಾರ ತಲುಪಿದೆ ಅನ್ನೋದಕ್ಕೆ ಇದಕ್ಕಿಂತ ಸ್ಪಷ್ಟ ಉದಾಹರಣೆ ಇಲ್ಲ. ಇದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಬ್ಲ್ಯಾಕ್ ಮಾರ್ಕ್ ಇದು. ಹೇಳಿದ್ರು. ಆ ಪಟ್ಟಿಯನ್ನ ಬಿಡುಗಡೆ ಮಾಡ್ತಾ ಇದ್ದೀನಿ, ನಿಮಗೆ ಕಾಪಿಯನ್ನ ಕೊಡ್ತೀನಿ. ರೈತರ ಸಾಲ ಬಡ್ಡಿ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು ಸಹಕಾರಿ ಬ್ಯಾಂಕ್ಗಳಲ್ಲಿ. ನಂಜುಂಡಪ್ಪ ವರದಿದು ಆರು ತಿಂಗಳಲ್ಲಿ ವರದಿ ತಗೊಂತೀನಿ ಅಂದ್ರು, ತಗೊಂಡಿಲ್ಲ. ಬೆಳಗಾವಲ್ಲಿ ಫೌಂಡ್ರಿ ಕ್ಲಸ್ಟರ್ ಮಾಡ್ತೀನಿ ಅಂದ್ರು, ಮಾಡಿಲ್ಲ. ಧಾರವಾಡಕ್ಕೆ ಕೈಗಾರಿಕಾ ಪ್ರದೇಶ ತರ್ತೀನಿ ಅಂದ್ರು, ತಂದಿಲ್ಲ. ರಾಯಚೂರಿಗೆ ಕಾಟನ್ ಇಂಡಸ್ಟ್ರೀಸ್ ಕೊಡ್ತೀನಿ ಅಂತ ವಿಧಾನಸಭೆಯಲ್ಲಿ ಹೇಳಿದ್ರು ಬೆಳಗಾವಿಯಲ್ಲಿ, ಮಾಡಿಲ್ಲ. ವಿಜಯಪುರಕ್ಕೆ ಉತ್ಪಾದನಾ ಕ್ಲಸ್ಟರ್ ಮಾಡ್ತೀನಿ ಅಂತ ಹೇಳಿದ್ರು ನಮ್ಮ ಯತ್ನಾಳ್ ಅವರಿಗೆ, ಮಾಡಿಲ್ಲ. ಪ್ರವಾಸಿ ತಾಣಗಳನ್ನು ಅಭಿವೃದ್ಧಿ ಎಲ್ಲ ಬೊಗಳೆ ಬಿಡ್ತಾ ಇದ್ದಾರೆ ಅನ್ನೋದು ಇದು ಸಾಕ್ಷಿ. ಬೆಳಗಾವಿಯಲ್ಲಿ ವಿಧಾನಸಭೆ ಹೆಂಗ್ ನಡಿಬೇಕಂಗಾರೆ? ನೀವು ನಿಮಗೆ ಸೇಫ್ಟಿ ಕೊಡಕ್ಕಾಗಲ್ಲ ಅಂತಂದ್ರೆ, ಒಬ್ಬ ಎಂ ಎಲ್ ಎಗೆ ಸೇಫ್ಟಿ ಕೊಡಕ್ಕಾಗಲ್ಲ ಅಂದ್ರೆ, ಸುಮಾರು ಮುನ್ನೂರು ಜನ ಎಂ ಎಲ್ ಎಗಳಿಗೆ, M L A, M L ಸಿಗಳೆಲ್ಲ ಇರೋದು, ನೀವು ಹೆಂಗ್ ಕೊಡ್ತೀರಾ ಸೇಫ್ಟಿ? ಅಂದ್ರೆ ನಿಮ್ಮ ಕೈಲಿ ಕಾನೂನು ಸುವ್ಯವಸ್ಥೆ ಕಾಪಾಡಕ್ಕಾಗದೇ ಇರುವಂತ ಪರಿಸ್ಥಿತಿಗೆ ಈ ರಾಜ್ಯ ಸರ್ಕಾರ ತಲುಪಿದೆ ಅನ್ನೋದಕ್ಕೆ ಇದಕ್ಕಿಂತ ಸ್ಪಷ್ಟ ಉದಾಹರಣೆ ಇಲ್ಲ. ಇದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಬ್ಲ್ಯಾಕ್ ಮಾರ್ಕ್ ಇದು. ಹೇಳಿದ್ರು. ಆ ಪಟ್ಟಿಯನ್ನ ಬಿಡುಗಡೆ ಮಾಡ್ತಾ ಇದ್ದೀನಿ, ನಿಮಗೆ ಕಾಪಿಯನ್ನ ಕೊಡ್ತೀನಿ. ರೈತರ ಸಾಲ ಬಡ್ಡಿ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು ಸಹಕಾರಿ ಬ್ಯಾಂಕ್ಗಳಲ್ಲಿ. ನಂಜುಂಡಪ್ಪ ವರದಿದು ಆರು ತಿಂಗಳಲ್ಲಿ ವರದಿ ತಗೊಂತೀನಿ ಅಂದ್ರು, ತಗೊಂಡಿಲ್ಲ. ಬೆಳಗಾವಲ್ಲಿ ಫೌಂಡ್ರಿ ಕ್ಲಸ್ಟರ್ ಮಾಡ್ತೀನಿ ಅಂದ್ರು, ಮಾಡಿಲ್ಲ. ಧಾರವಾಡಕ್ಕೆ ಕೈಗಾರಿಕಾ ಪ್ರದೇಶ ತರ್ತೀನಿ ಅಂದ್ರು, ತಂದಿಲ್ಲ. ರಾಯಚೂರಿಗೆ ಕಾಟನ್ ಇಂಡಸ್ಟ್ರೀಸ್ ಕೊಡ್ತೀನಿ ಅಂತ ವಿಧಾನಸಭೆಯಲ್ಲಿ ಹೇಳಿದ್ರು ಬೆಳಗಾವಿಯಲ್ಲಿ, ಮಾಡಿಲ್ಲ. ವಿಜಯಪುರಕ್ಕೆ ಉತ್ಪಾದನಾ ಕ್ಲಸ್ಟರ್ ಮಾಡ್ತೀನಿ ಅಂತ ಹೇಳಿದ್ರು ನಮ್ಮ ಯತ್ನಾಳ್ ಅವರಿಗೆ, ಮಾಡಿಲ್ಲ. ಪ್ರವಾಸಿ ತಾಣಗಳನ್ನು ಅಭಿವೃದ್ಧಿ ಎಲ್ಲ ಬೊಗಳೆ ಬಿಡ್ತಾ ಇದ್ದಾರೆ ಅನ್ನೋದು ಇದು ಸಾಕ್ಷಿ. ಬೆಳಗಾವಿಯಲ್ಲಿ ವಿಧಾನಸಭೆ ಹೆಂಗ್ ನಡಿಬೇಕಂಗಾರೆ? ನೀವು ನಿಮಗೆ ಸೇಫ್ಟಿ ಕೊಡಕ್ಕಾಗಲ್ಲ ಅಂತಂದ್ರೆ, ಒಬ್ಬ ಎಂ ಎಲ್ ಎಗೆ ಸೇಫ್ಟಿ ಕೊಡಕ್ಕಾಗಲ್ಲ ಅಂದ್ರೆ, ಸುಮಾರು ಮುನ್ನೂರು ಜನ ಎಂ ಎಲ್ ಎಗಳಿಗೆ, M L A, M L ಸಿಗಳೆಲ್ಲ ಇರೋದು, ನೀವು ಹೆಂಗ್ ಕೊಡ್ತೀರಾ ಸೇಫ್ಟಿ? ಅಂದ್ರೆ ನಿಮ್ಮ ಕೈಲಿ ಕಾನೂನು ಸುವ್ಯವಸ್ಥೆ ಕಾಪಾಡಕ್ಕಾಗದೇ ಇರುವಂತ ಪರಿಸ್ಥಿತಿಗೆ ಈ ರಾಜ್ಯ ಸರ್ಕಾರ ತಲುಪಿದೆ ಅನ್ನೋದಕ್ಕೆ ಇದಕ್ಕಿಂತ ಸ್ಪಷ್ಟ ಉದಾಹರಣೆ ಇಲ್ಲ.
ಇದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಬ್ಲ್ಯಾಕ್ ಮಾರ್ಕ್ ಇದು. ಹೇಳಿದ್ರು. ಆ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ, ನಿಮಗೆ ಕಾಪಿಯನ್ನ ಕೊಡ್ತೀನಿ. ರೈತರ ಸಾಲ ಬಡ್ಡಿ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು ಸಹಕಾರಿ ಬ್ಯಾಂಕ್ಗಳಲ್ಲಿ. ನಂಜುಂಡಪ್ಪ ವರದಿದು ಆರು ತಿಂಗಳಲ್ಲಿ ವರದಿ ತಗೊಂತೀನಿ ಅಂದರು, ತಗೊಂಡಿಲ್ಲ. ಬೆಳಗಾವಿಯಲ್ಲಿ ಫೌಂಡ್ರಿ ಕ್ಲಸ್ಟರ್ ಮಾಡ್ತೀನಿ ಅಂದರು, ಮಾಡಿಲ್ಲ. ಧಾರವಾಡಕ್ಕೆ ಕೈಗಾರಿಕಾ ಪ್ರದೇಶ ತರ್ತೀನಿ ಅಂದರು, ತಂದಿಲ್ಲ. ರಾಯಚೂರಿಗೆ ಕಾಟನ್ ಇಂಡಸ್ಟ್ರೀಸ್ ಕೊಡ್ತೀನಿ ಅಂತ ವಿಧಾನಸಭೆಯಲ್ಲಿ ಹೇಳಿದ್ರು, ಬೆಳಗಾವಿಯಲ್ಲಿ ಮಾಡಿಲ್ಲ. ವಿಜಯಪುರಕ್ಕೆ ಉತ್ಪಾದನಾ ಕ್ಲಸ್ಟರ್ ಮಾಡ್ತೀನಿ ಅಂತ ಹೇಳಿದ್ರು ನಮ್ಮ ಯತ್ನಾಳ್ ಅವರಿಗೆ, ಮಾಡಿಲ್ಲ. ಪ್ರವಾಸಿ ತಾಣಗಳನ್ನು ಅಭಿವೃದ್ಧಿ ಎಲ್ಲ ಬೊಗಳೆ ಬಿಡ್ತಾ ಇದ್ದಾರೆ ಅನ್ನೋದು ಇದು ಸಾಕ್ಷಿ.